ದೇಶಕ್ಕೆ ಸ್ವಾತಂತ್ರ್ಯ ಬಂದು 77 ವರ್ಷಗಳು ಗತಿಸಿವೆ. ಆದರೆ ಇಲ್ಲಿನ ಶಾಲಾ ಮಕ್ಕಳು ಮೂಲಭೂತ ಸೌಕರ್ಯಗಳಿಲ್ಲದೆ ಇನ್ನೂ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಕಾನನದಲ್ಲಿರುವ ಕಂದಮ್ಮಗಳ ಸಮಸ್ಯೆ ಕೇಳುವವರ್ಯಾರು ಎನ್ನುವಂತಹ ಪ್ರಶ್ನೆ ನಿರ್ಮಾಣವಾಗಿದೆ.
ಹೌದು, ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ನಂದಗಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿನ ವಾರ್ಡ್ ನಂಬರ್ 4ರಲ್ಲಿ ಬರುವ ಈ ಗೌಳಿ ಜನಾಂಗ ವಾಸಿಸುತ್ತಿರುವ ಕಾಡಿನಲ್ಲಿ ಗೌಳಿವಾಡ ಎಂಬ ಗ್ರಾಮ ಕಳೆದ 40 ವರ್ಷಗಳಿಂದ ಮೂಲ ಸೌಕರ್ಯಗಳಿಂದ ವಂಚಿತವಾಗಿದೆ. ಈ ಗ್ರಾಮದಲ್ಲಿ ಸುಮಾರು 20 ಕುಟುಂಬಗಳು ವಾಸವಿದ್ದು, ಸಣ್ಣ ಸಣ್ಣ ಮಕ್ಕಳು ಹಿಡಿದು 150 ಜನಸಂಖ್ಯೆ ಹೊಂದಿದೆ. ನಂದಗಡದಿಂದ ಈ ಗ್ರಾಮಕ್ಕೆ ಕಾಡಿನಲ್ಲಿ ಸುಮಾರು 3 ಕಿಲೋಮೀಟರ್ ದೂರ ನಡೆದುಕೊಂಡು ಸರಿಯಾದ ರಸ್ತೆ ಇಲ್ಲ, ನೀರಿನ ಸೌಕರ್ಯವಿಲ್ಲ, ವಿದ್ಯುತ್ ಸಂಪರ್ಕವಂತೂ ಮೊದಲೇ ಇಲ್ಲ, ಅಂಗನವಾಡಿ ಹಾಗೂ ಶಾಲೆ ಇಲ್ಲ. ಮಳೆಗಾಲ ಬಂದರೆ ಆಹಾರ ಸಾಮಗ್ರಿಗಳನ್ನ ತರಲು ಇನ್ನಿತರ ಚಟುವಟಿಕೆ ಮಾಡಲು ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ಅಂಗನವಾಡಿ ಮಕ್ಕಳಿಂದ ಹಿಡಿದು ಶಾಲಾ ಕಾಲೇಜುಗಳಿಗೆ 3 ಕಿಲೋಮೀಟರ್ ವರೆಗೆ ನಡೆದುಕೊಂಡೇ ಬರಬೇಕು. ಕಾಡು ಪ್ರಾಣಿಗಳ ಕಾಟವೂ ಹೆಚ್ಚಿದೆಯ. ಆರೋಗ್ಯದ ಸಮಸ್ಯೆಗಳಾದರೆ ಆಸ್ಪತ್ರೆಗೆ ಹೋಗಲು ಪರದಾಡಬೇಕಾಗುತ್ತದೆಯ. ಇಲ್ಲಿನ ಜನರು ಮಾನವ ಹಕ್ಕು ಹಾಗೂ ಶಿಕ್ಷಣದ ಹಕ್ಕುಗಳಿಂದ ವಂಚಿತರಾಗಿದ್ದಾರೆ. ಇವರಿಗೆ ವಾಸಿಸಲು ಜಾಗವೂ ಇರಲಿಲ್ಲ. ತಾವೇ ದುಡಿದು ಸಾಮೂಹಿಕವಾಗಿ ಜಾಗ ಖರೀದಿಸಿ ಸೂರು ಕಟ್ಟಿಕೊಂಡು ಒಂದು ಬೋರ್ವೆಲ್ ಹಾಕಿಸಿಕೊಂಡಿದ್ದಾರೆ. ಕಾಟಾಚಾರಕ್ಕೆ 2017ರಲ್ಲಿ ಭಾರತ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯವರು ಇವರನ್ನ ಗುರುತಿಸಿ ಎಲ್ಲ ಮನೆಗಳಿಗೆ ಸೋಲಾರ್ ವಿದ್ಯುತ್ ಅಳವಡಿಸಿದ್ದರು. ಆದರೆ ಈಗ ಅವೆಲ್ಲ ಹಾಳಾಗಿ ಕತ್ತಲಲ್ಲಿ ಕಾಲ ಕಳೆಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನಂದಗಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಗೌಳಿವಾಡ ಗ್ರಾಮ. ಇಲ್ಲಿನ ಜನ 40 ವರ್ಷದಿಂದ ಇಲ್ಲೇ ವಾಸವನ್ನು ಮಾಡ್ತಾರೆ. ಆದರೆ ಇಲ್ಲಿ ಸರ್ಕಾರದಿಂದ ಬರುವಂಥ ಸ್ಕೀಮ್ಗಳು ಇಲ್ಲಿವರೆಗೆ ಒಂದೊಂದು ಇಂಪ್ಲಿಮೆಂಟ್ ಆಗಿಲ್ಲ. ಯಾಕೆಂದ್ರೆ ಇಲ್ಲಿಂದ ಜನಪ್ರತಿನಿಧಿಗಳ ಕೊರತೆ, ಏನು ಜನಪ್ರತಿನಿಧಿ ಇಚ್ಛಾಶಕ್ತಿ ಕೊರತೆ ಅಂತ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಒಂದು ಸರಿಯಾಗಿ ಈ ಮನೆಗಳನ್ನು ಪಂಚಾಯತಿಗೆ ನೋಂದೂ ಇಲ್ಲ. ಅವರು ಬಹಳಷ್ಟು ಸಲ ಮನವಿ ಮಾಡಿದರು, ಆದರೂ ಕೂಡ ಅವರೇನು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರಂತ ಆಶ್ವಾಸನೆ ಕೊಟ್ಟ ಹಾಗೆ ಮುಂದೂಡ್ತಾರೆ.
हालचाली चालू आहेत. त्यामध्ये नाटकं करतात.
ಈಗ ಸರ್ಕಾರದ ಫೆಸಿಲಿಟಿ ಒಂದು ಸೋಲಾರ್ ಅಂತ ಕುಣ್ಸಿದಾರ 2018-20ರಾಗ ಕುಣ್ಸಿದ್ರೂ ಅದು ಬರೀ 6 ತಿಂಗಳೇನು ನಡೀತಂತ.
केल्यानंतर
ಆ ನಂತರ ಅದು ಬಂದಾಗಿ ಹಾಗೆ ಬಿತ್ತು, ಬ್ಯಾಟ್ರಿ ಗಿಟ್ರಿ ಎಲ್ಲ ಬಂದಾಗಿದಾವ.
चाललंय ते.
ಇನ್ನೂವರೆಗೆ ಯಾರೂ ಇಲ್ಲ, ಕರೆಂಟು ಇಲ್ಲ, ಏನೂ ಇಲ್ಲ.
आली स्कीम व्हायला व्हायला म्हणजे दाखवायला लय जण येतात,
ಇಲ್ಲಿನ ಸಣ್ಣ ಮಕ್ಕಳ 20-25 ಮಕ್ಕಳು ಅದಾರ. ಬಟ್ ಅದನ್ನು ಶಾಲೆ ಅಭ್ಯಾಸ ಮಾಡ್ಬೇಕಾದ್ರೆ ಕರೆಂಟು ಇಲ್ಲ, ಏನೂ ಇಲ್ಲ.
गेले नाही दाखवायला लय जण येतात.
ಹೇಗೆ ಅಭ್ಯಾಸ ಮಾಡಬೇಕು ಹುಡುಗರ?
असू दे, त्यांच्या नावावर असू दे, आमचं काय होय,
ಅದು ಅಲ್ಲ, ಸರಿಯಾದ ರಸ್ತೆನೂ ಇಲ್ಲ ಹೋಗಲಿಕ್ಕೆ ಶಾಲೆಗೆ. ಸರ್ಕಾರ ಹೇಳ್ತೈತಿ ಒಂದನೇತೆ ಹುಡುಗ 1.5 ಕಿಲೋಮೀಟರ್ ನಡೆಸಬಾರ್ದು ಸರ್ಕಾರದ ಆದೇಶ, ಅದು ಕೂಡ ಉಲ್ಲಂಘನೆ ಮಾಡ್ತಾರೆ.
ते आमचं असू द्या ना, न दाखवता आम्ही सगळं करतोय की.
ಇಲ್ಲಿ ನೋಡ್ರೆ ಒಂದನೇತೆಗನ 5-6 ಹುಡುಗರು ಅದಾವ್ರು.
आमचं कमी नाही आता पेशंट असते, आजारी असते, पण आमचं चालूच असते.
ಒಂದು ಅಂಗನವಾಡಿ ಇಲ್ಲ, ಸ್ಕೂಲ್ ಇಲ್ಲ, ಏನೂ ಫೆಸಿಲಿಟೀಸ್ ಇಲ್ಲ. ಇಲ್ಲಿನ ಜನ ಏನು ಮಾಡಬೇಕು?
काम करतात रस्ता सोडालो रस्ता आला
ಅದರಿಂದ ನಾ ಇಲ್ಲಿ ಒಬ್ಬ ಸಮಾಜ ಸೇವಕನಾಗಿ ಮನವಿ ಮಾಡ್ತೀನಿ, ಶಾಸಕರು ಬಂದು ಇಲ್ಲಿ ಭೇಟಿ ಮಾಡಬೇಕು. ಇಲ್ಲಿ ಏನು ಕರೆಂಟ್ ಆಗಲಿ, ರಸ್ತೆ ಆಗಲಿ, ಮತ್ತು ಇನ್ನಿತರ ಸಮಸ್ಯೆಗಳು ಅದಾವಲ್ಲ, ನೀರಿನ ಸಮಸ್ಯೆ ಆಗಲಿ, ಎಲ್ಲಾನ ಅದನ್ನು ಬಗೆಹರಿಸ್ಬೇಕಂತ ನನ್ನ ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ತೇನೆ.
त्या लहान बाळाला तर त्यामध्ये हो होतं. मग ते स्कॅनिंग करायला फक्त 15-20 हजार मागतो. स्कॅनिंग केल्यानंतर ऑपरेशन.
ತಾಲೂಕಿನ ಇನ್ನೂ ಹಲವಾರು ಗ್ರಾಮಗಳು ಇದೇ ಪರಿಸ್ಥಿತಿಯಲ್ಲಿವೆ. ಬಡ ಮುಕ್ತ ರಾಜ್ಯ ನಿರ್ಮಾಣ ಮಾಡಲು ಹೊರಟ ಸರ್ಕಾರಕ್ಕೆ ಇದು ಕಾಣುತ್ತಿಲ್ಲವಾ? ಜನಪ್ರತಿನಿಧಿಗಳು ಮತ ಪಡೆಯಲು ಮಾತ್ರ ಇವರ ಕಡೆ ಹೋಗಿ ನಂತರ ಮರೆತು ಬಿಡುತ್ತಾರೆ. ಸ್ವಾತಂತ್ರ್ಯ ಸಿಕ್ಕು 77 ವರ್ಷ ಕಳೆದರೂ ಕೂಡ ಇಲ್ಲಿನ ಗ್ರಾಮಸ್ಥರು ಸರ್ಕಾರದ ಯೋಜನೆಗಳಿಂದ ವಂಚಿತರಾಗಿದ್ದಾರೆ. ಸರ್ಕಾರಿ ಯೋಜನೆಗಳು ಈ ಗ್ರಾಮಕ್ಕೆ ಮುಟ್ಟಿಸುವಲ್ಲಿ ಎಲ್ಲಾ ಸರ್ಕಾರಗಳು ವಿಫಲವಾಗಿವೆ. ಕಡತದಲ್ಲಿ ಮಾತ್ರ ಯೋಜನೆಗಳಿರುತ್ತವೆ. ಅತಿ ಉತ್ತಮ ಪಂಚಾಯತಿ ಅಂತ ರಾಜ್ಯದಲ್ಲಿ ಎರಡನೇ ಸ್ಥಾನ ಪಡೆದಿದೆ ಎಂದು ಸಮಾಜ ಸೇವಕ ಜ್ಯೋತಿಬಾ ಬೆಂಡಿಗೇರಿ ಹೇಳಿದರು.
काय नाही सरकार बघ आलेलं. घरं आहेत की 10 तर जास्त आहेत की मुलं आता केवढी आहेत काय की बाबा, कुणी मेजले आम्हाला काय समजतं, मेजलीच नाही आम्हाला ठाऊक नाही.
नाही, एक एक घरात चार पाच चार पाच हात नाही.
हा मुलं खूप आहेत.
ಮೂಲಭೂತ ಸೌಕರ್ಯ ಪಡೆಯುವುದು ಪ್ರತಿಯೊಬ್ಬ ನಾಗರಿಕನ ಹಕ್ಕು. ಇಲ್ಲಿ ಇದರ ಉಲ್ಲಂಘನೆಯಾಗುತ್ತಿದೆಯಾ? ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಆದಷ್ಟು ಬೇಗ ವ್ಯವಸ್ಥೆ ಕಲ್ಪಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.